ವೀಕ್ಷಕರೇ ನಮಸ್ಕಾರ, ನಾನು ಆಕಾಶ್ ರಂಜೇರೆ, ಪ್ರೈಮಸ್ ಸಿವಿಲ್ ಸರ್ವೀಸ್ ಅಕಾಡೆಮಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇನ್ನೊಂದು ಬಹುಮುಖ್ಯವಾದ ಪ್ರಶ್ನೆ ನೋಡೋದಾದರೆ, ನಾವು ಕನ್ನಡ ಸಾಹಿತ್ಯದಲ್ಲಿ ಕಾಂಪ್ಯಾರಿಟಿವ್ ಅನಾಲಿಸಿಸ್ ಅಥವಾ ಕಾಂಪ್ಯಾರಿಟಿವ್ ಸ್ಟಡಿನ ಯಾವ ರೀತಿ ಮಾಡಬೇಕಂತ. ಇದು ಯಾಕೆ ಬಹುಮುಖ್ಯ ಅಂತ ಹೇಳಿದ್ರೆ, ನಮಗೆ ನಾವು ಆವಾಗಲೇ ಮಾತಾಡ್ತಾ ಇದ್ವಿ 300+. ಓಕೆ, ಸೊ ಹಲವಾರು ವರ್ಷಗಳಿಂದ ಕನ್ನಡ ಸಾಹಿತ್ಯದಲ್ಲಿ 300ಕ್ಕಿಂತ ಹೆಚ್ಚು ಅಂಕ ಬರ್ತಾ ಇಲ್ಲ ಅಂತ ಸುಮಾರು ವರ್ಷದಿಂದ ಚರ್ಚೆ ಆಗ್ತಾನೇ ಇದೆ, ನಡೀತಾನೇ ಇದೆ. ಯಾಕೆ ಬರ್ತಾ ಇಲ್ಲ, ಅದು ಬರಬೇಕಾದ್ರೆ ಯಾವ ರೀತಿ ನಮ್ಮ ಅಧ್ಯಯನ ಇರಬೇಕು ಅನ್ನೋಗೋಸ್ಕರ ಇದು ಒಂದು ಅಪ್ರೋಚ್. ಓಕೆ, ಸೊ ನೀವು ಯಾವುದೇ ಒಂದು ಕೃತಿಯನ್ನು ಅಧ್ಯಯನ ಮಾಡಬೇಕಾದ್ರೆ ಅದು ಇನ್ನೊಂದು ಕೃತಿಯ ಜೊತೆ ನೀವು ಮೌಲ್ಯಮಾಪನ ಮಾಡಿದಾಗ ಮಾತ್ರ ಅದರ ಶ್ರೇಷ್ಠತೆ ಕನಿಷ್ಠತೆ ಗೊತ್ತಾಗುವಂಥದ್ದು. ಉದಾಹರಣೆಗೆ ವ್ಯಾಸ ಭಾರತದಲ್ಲಿರುವಂತಹ ಏನು ಮಹಾಭಾರತ ಇದೆಯೋ ಅದನ್ನು ಹಲವಾರು ಕವಿಗಳಿಗೆ, ಹಲವಾರು ಲೇಖಕರಿಗೆ ಒಂದು ಆಧಾರ ಗ್ರಂಥ ಅಂತಲೇ ಹೇಳ್ಬೋದು ಅದು. ಉದಾಹರಣೆಗೆ ಪಂಪ ಭಾರತ ರಚನೆ ಮಾಡಿದ್ದು ಸಹ ವ್ಯಾಸ ಭಾರತವನ್ನು ಆಧಾರವಾಗಿ ಇಟ್ಕೊಂಡವನು ವಿಕ್ರಮಾರ್ಜುನ ವಿಜಯ್ ಅಂತ ಒಂದು ಕೃತಿಯನ್ನು ಬರೀತಾನೆ. ಅದೇ ರೀತಿ ಕುಮಾರವ್ಯಾಸ ಭಾರತ. ಸೊ ಕುಮಾರವ್ಯಾಸ ಭಾರತ ಬರೆದಂಥವನು ಕುಮಾರವ್ಯಾಸ, ಅಥವಾ ಅವನಿಗೆ ಗದುಗಿನ ನಾರಾಯಣ ಅಂತ ಕರಿತೀವಿ. ಸೊ ಇವನಿಗೂ ಕೂಡ ಮುಖ್ಯವಾದ ಆಧಾರನೇ ವ್ಯಾಸ ಭಾರತದ ಮಹಾಭಾರತ. ಹಾಗಾಗಿ ನಾವು ಇವೆಲ್ಲನೂ ಕೃತಿಗಳನ್ನು ಕೂಡ ನಾವು ಅವರ ಕಾಲದ ಹಿನ್ನೆಲೆ ನೋಡ್ತೀವಿ. ಸೊ ಅವರ ಕಾಲದ ಹಿನ್ನೆಲೆ ಅಥವಾ ಬೇಡಿಕೆ ಏನಿತ್ತು, ಅನಿವಾರ್ಯತೆ ಏನಿತ್ತು, ಸೊ ಯಾವ ನೆಲೆಯಲ್ಲಿ ಅವರು ಬರೆದಿದ್ದಾರೆ. ಕುಮಾರವ್ಯಾಸನಿಗೆ ಕೃಷ್ಣ ಅವನ ನಾಯಕನಾದರೆ ಪಂಪ ಭಾರತದಲ್ಲಿ ಅರ್ಜುನ ನಾಯಕನಾಗ್ತಾನೆ. ಅಂದರೆ ಅರಿಕೇಸರಿಗೆ ಅವನು ಹೋಲಿಕೆ ಮಾಡ್ತಾನೆ. ಓಕೆ, ಯಾಕಂದರೆ ಇವನು ರಾಜ್ಯಾಶ್ರಯದಲ್ಲಿ ಇರುವಂಥವನು ಅಥವಾ ಒಂದು ಪ್ರಭುತ್ವದ ಆಶ್ರಯದಲ್ಲಿ ಇರುವಂಥವನು ಯಾರಂದರೆ ಪಂಪ. ಆದರೆ ಕುಮಾರವ್ಯಾಸನಿಗೆ ಆ ರೀತಿ ಯಾವುದೇ ರೀತಿಯ ಹಂಗು ಇರಲಿಲ್ಲ ಅಥವಾ ಯಾವುದೇ ರೀತಿಯ ಆಶ್ರಯ ಇರಲಿಲ್ಲ. ಅವರೊಬ್ಬ ಸ್ವತಂತ್ರ ಮನೋಧರ್ಮದ ಕವಿಯಾಗಿದ್ದ. ಅದಕ್ಕೋಸ್ಕರನೇ ಅವನು ತನ್ನ ಕಾವ್ಯದ ನಾಯಕನಾಗಿ ಅವನು ಕೃಷ್ಣನ್ ಮಾಡ್ಕೊಳ್ತಾನೆ. ಸೊ ಈ ರೀತಿ ನಾವು ತೌಲನಿಕವಾದ ಅಧ್ಯಯನ ಮಾಡಿದಾಗ ಮಾತ್ರ ನಮಗೆ ಆ ಕೃತಿಯು ಕೂಡ ನಾವು ಯಾವ್ಯಾವ ಕಾಲಘಟ್ಟದಲ್ಲಿ ಯಾವ್ಯಾವ ಅಂಶಗಳಿಂದ ಸಮೀಕರಣ ಮಾಡಿದಾಗ ಆ ಕೃತಿಯ ಮೌಲ್ಯ ಗೊತ್ತಾಗುತ್ತೆ ನಮಗೆ. ಸೊ ಹಾಗಾಗಿ ನಾವಿಲ್ಲಿ ತೌಲನಿಕ ಅಧ್ಯಯನವನ್ನು ಯಾವ ರೀತಿ ಮಾಡಬೇಕು ಅನ್ನೋಗೋಸ್ಕರ ನಮ್ಮದೇ ಆದಂತಹ ಸಿಲೆಬಸ್ಸಲ್ಲಿರುವಂತಹ ಒಡಲಾಳದ ಕೃತಿ ಇದೆಯಲ್ಲ, ಸೊ ಅದರಲ್ಲಿರುವಂಥ ಒಂದು ಅಂಶನ ತಗೊಳ್ಳೋಣ. ಒಡಲಾಳದಲ್ಲಿ ನಮಗೆ ಬಹುಮುಖ್ಯವಾಗಿ ಬರುವಂಥ ಅಂಶ ಅದು ಹಸುವಿನ ಚಿತ್ರಣ. ಓಕೆ, ಸೊ ನಿಮಗೆ ಗೊತ್ತಿರುವ ಹಾಗೆ ಒಡಲಾಳ ಕಥೆ ಓದಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ಒಂದು ಕಡಲೆಕಾಯಿ ತಿನ್ನುವ ಪ್ರಸಂಗ ಬರುತ್ತೆ, ಅಥವಾ ಕಡಲೆಕಾಯಿ ಕಳ್ಳತನದು. ಸೊ ಕಡಲೆಕಾಯಿ ಕಳ್ಳತನ ಅಥವಾ ಅದನ್ನು ಆ ಜನ ಇದ್ದಾರಲ್ಲ, ಸಾಕವ್ವನ ಕುಟುಂಬ ಇದೆಯಲ್ಲ, ಸಾಕವ್ವ ಕುಟುಂಬ ನಡುರಾತ್ರಿಯಲ್ಲಿ ಅಂದರೆ ರಾತ್ರಿಯಲ್ಲಿ ಹಸುವಿನ ಯಜ್ಞದಂತೆ ಇದು ರೂಪಕ ಆ್ಯಕ್ಚುಲಿ, ಹಸಿವಿನ ಯಜ್ಞದಂತೆ ವಿಮರ್ಶಕರು ಹೇಳಿರುವಂಥದ್ದು. ಹಸುವಿನ ಯಜ್ಞದಂತೆ ಅವರು ಬೆಂಕಿಯಲ್ಲಿ ಸುಟ್ಟಿರುವಂಥ ಕಡಲೆಕಾಯಿನ ತಿಂತಾ ಇದ್ರು ಅವರು. ಯಾಕಂದರೆ ಈ ಸಾಮಾಜಿಕ ನೆಲೆಯಲ್ಲಿ ತಳಸ್ತರದ ಸಮುದಾಯಗಳು ಏನೇನಿದಾವೋ, ದಮನಿತರು ಏನಿದ್ದಾರೋ ಅಥವಾ ದಲಿತರಂತ ನಾವು ಏನಂತ ಕರಿತೀವೋ, ಸೊ ಅವರ ಆಹಾರದ ಸಿಗದೆ ನಲುಗಿರುವಂಥ ಸಂದರ್ಭದಲ್ಲಿ ಈ ಕಡಲೆಕಾಯಿ ಇದೆಯಲ್ಲ, ಇದನ್ನೇ ಅವರ ಪ್ರಮುಖವಾದ ಆಹಾರವಾದಂತೆ ಕಳ್ತನ ಮಾಡ್ಕೊಂಡು ತಿಂತಾ ಇರ್ತಾರೆ. ಸೊ ಇದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಆಗಿರುವಂಥದ್ದು. ಸೊ ಲೇಖಕ ಒಬ್ಬನು ಈ ರೀತಿ ಬರಿತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಅವರಿಗೆ ಅವ್ರ ಕಾಲದ ಅನಿವಾರ್ಯತೆ ಏನು, ಆ ಕಾಲದಲ್ಲಿರುವಂತಹ ವಾಸ್ತವ ಸ್ಥಿತಿ ಏನಿದೆ, ಸೊ ಇವೆಲ್ಲ ಆಧಾರದ ಮೇಲೆ ಒಂದು ಕೃತಿನ ರಚನೆ ಮಾಡಿರ್ತಾರೆ. ಸುಮ್ಮನೆ ಇಲ್ಲಿ ಕಡಲೆಕಾಯಿ ಕಳ್ತನ ಮಾಡಲ್ಲ ಅವ್ರು. ಏನೋ ಯಾವುದಾದ್ರೂ ಒಂದು ಜ್ಯುವೆಲರಿ ಕಳ್ತನ ಮಾಡ್ಬೋದಾಗಿತ್ತು, ಇನ್ನೇನೋ ಕಳ್ತನ ಮಾಡ್ಬೋದು. ಯಾಕೆ ಅವರು ಕಡಲೆಕಾಯಿನೇ ಕಳ್ತನ ಮಾಡಿದ್ರು? ಯಾಕಂತ ಹೇಳಿ ಅವ್ರ ಹಸಿವು ಇದೆ, ಆ ಒಂದು ದಿನದ ಆಹಾರನ ಸಂಪಾದನೆ ಮಾಡಬೇಕು, ಆಹಾರನ ಪಡಿಬೇಕು. ಸೊ ಅದಕ್ಕೋಸ್ಕರ ಸಿಕ್ಕಿರುವಂಥದ್ದಲ್ಲಿ ಕಡಲೆಕಾಯಿ ಕಳ್ತನ ಮಾಡ್ತಾರೆ. ಯಾರು? ಸಾಕವನ ಮಗ ಅಂತಂತ ಎತ್ತಪ್ಪ. ಸೊ ಅವನು ಇಲ್ಲ, ಕಾಳಣ್ಣ ಇದ್ದಾನಲ್ಲ, ಕಾಳಣ್ಣ ಅನ್ನೋನು ಎತ್ತಪ್ಪನ ಮನೆಯಲ್ಲಿರುವಂತಹ ಒಂದು ಕಡಲೆಕಾಯಿ ಮೂಟೆಯನ್ನು ತಂದ್ಬಿಟ್ಟು ಸಾಕವ್ವ ಕುಟುಂಬ ಅದನ್ನು ರಾತ್ರಿ ತಿಂತಾ ಇರ್ತಾರೆ. ಸೊ ಅವಾಗ ಬರುವಂಥ ಒಂದು ಪ್ರಸಂಗ ಏನಾಗಂತ ಹೇಳಿದ್ರೆ, ಎತ್ತಪ್ಪನಲ್ಲಿರುವಂಥ ಒಂದು ದನ ಕರುಗಳು ಏನೇನಿದೆಯೋ, ಎತ್ತಪ್ಪನ ಹಟ್ಟಿ ಏನಿದೆಯೋ, ಸೊ ಅದು ಏನು ತೋರಿಸುತ್ತೆ ಅಂತ ಹೇಳಿದ್ರೆ ಅವರ ಆರ್ಥಿಕ ಸ್ಥಿತಿಯನ್ನು ತೋರಿಸುತ್ತೆ. ಅವ್ರು ಎಷ್ಟು ಎಕನಾಮಿಕಲಿ ಎಷ್ಟು ಅವರು ವಯಬಲ್ ಇದ್ದಾರೆ, ಅವರ ಆರ್ಥಿಕ ಸ್ಥಿತಿ ಹೇಗಿದೆ, ಸೊ ಅದನ್ನು ಆ ದನದ ಹಟ್ಟಿ ಕೂಡ ತೋರಿಸುತ್ತೆ ಅಲ್ಲಿ. ಸೊ ಅವು ಒಂದು ಕಡೆ ಹೇಳ್ತಾರೆ, ಒಂದೊಂದು ದನಗಳು ಸಹ ಯಾವ ರೀತಿ ಇದ್ದು ಅಂತ ಹೇಳಿದ್ರೆ ಆನೆಗಳಿದ್ರ ರೀತಿ ಇದ್ದುವಂತೆ. ಅಂದರೆ ಅದ್ರಲ್ಲಿ ಯಾವುದಾದ್ರೂ ಒಂದು ದನ ಏನಾದರೂ ಸತ್ತು ಹೋದರೆ ನಮಗೆ ಅದು ಆಹಾರವಾಗಿ ನಾವೆಲ್ಲ ಸಂಭ್ರಮ ಪಡ್ಬೋದಾಗಿತ್ತು. ಅಂದರೆ ಇಲ್ಲಿ ಆಹಾರವಾಗಿ ನೋಡ್ತಾ ಇದ್ದಾರೆ, ಹಸಿವನ್ನ ಯಾವ ರೀತಿ ನೀಗಿಸ್ಕೋಬೇಕನ್ನೋದು ನೋಡ್ತಾ ಇದ್ದಾರೆ. ಸೊ ಈ ರೀತಿ ನಾವು ಪ್ರಸಂಗನ ಒಡಲಾಳ ಕೃತಿಯಲ್ಲಿ ನೋಡ್ತೀವಿ. ಕವಿ ಇಲ್ಲಿ, ಲೇಖಕ ಇಲ್ಲಿ ಕಡಲೆಕಾಯಿ ಪ್ರಸಂಗ ತಂದಿರೋದು ತಮ್ಮ ಇರುವಂಥ ಶತಮಾನದಲ್ಲಿರುವಂಥ ಹಸಿವು ಇದೆಯಲ್ಲ, ಆ ಹಸಿವನ್ನ ಅರಗಿಸ್ಕೊಳ್ಳೋಗೋಸ್ಕರ. ಸೊ ಸಾಕವ್ವ ಕುಟುಂಬ ಕೇವಲ ಒಂದಲ್ಲ, ಒಂದು ಸಮುದಾಯದ ಪ್ರತಿನಿಧಿಯಾಗಿ ಸಾಕವ್ವ ಇಲ್ಲಿ ಬಿಂಬಿತವಾಗ್ತಾಳೆ. ಒಂದು ಸಮುದಾಯ ಅಂತ ಹೇಳ್ಬೋದು, ಅಥವಾ ಒಂದು ಕೆಳವರ್ಗ ಅಂತ ಹೇಳ್ಬೋದು, ಅಥವಾ ಈ ಸಮಾಜದಲ್ಲಿ ಹಸುವಿನಿಂದ ನರಳುತ್ತಿರುವಂತಹ ಯಾವುದೇ ಒಂದು ಸಮುದಾಯ, ಯಾವುದೇ ಒಂದು ಜನಾಂಗ, ಯಾವುದೇ ಒಂದು ಕುಟುಂಬ ಆಗಿರ್ಬೋದು, ಸೊ ಅವರೆಲ್ಲರ ಪ್ರತಿನಿಧಿಯಾಗಿ ನಾವು ಈ ಪ್ರಸಂಗ ನೋಡ್ಬೋದು ನಾವು. ಸೊ ಇಲ್ಲಿ ನಾವು ಯಾವ ರೀತಿ ತೌಲನಿಕವಾಗಿ ಅಧ್ಯಯನ ಮಾಡ್ಬೋದು ಅಂತ ಹೇಳಿದ್ರೆ, ಅನ್ನದ ಕುರಿತಾಗಿರುವಂಥದ್ದು ಅಥವಾ ಹಸಿವಿನ ಕುರಿತಾಗಿರುವಂಥದ್ದು ಕನ್ನಡ ಸಾಹಿತ್ಯದಲ್ಲಿ ಸಾವಿರಾರು ವರ್ಷಗಳಿಂದ ಹಲವಾರು ಕೃತಿಗಳು ಬಂದ್ಬಿಟ್ಟಿದ್ದಾವೆ. ಇದು ಒಂದೇ ಅಲ್ಲ, ಕೇವಲ ಮಹಾದೇವರ ಒಡಲಾಳದಲ್ಲಿ ಅಷ್ಟೇ ಹಸಿವಲ್ಲ, ಇನ್ನಿತರ ಕೂಡ ಬೇರೆ ಬೇರೆ ಕಥೆಗಳಲ್ಲಾಗಿರ್ಬೋದು, ಕಾದಂಬರಿಗಳಲ್ಲಾಗಿರ್ಬೋದು, ನಾಟಕಗಳಲ್ಲಾಗಿರ್ಬೋದು, ಕವಿತೆಗಳಲ್ಲಾಗಿರ್ಬೋದು, ಅಲ್ಲೆಲ್ಲವೂ ಸಹ ನಾವು ಈ ಹಸಿವಿನ ನೋಡ್ತೀವಿ. ಓಕೆ, ಸೊ ಇನ್ನೊಂದು ನಾವು ಇದನ್ನು ನಾವು ಸಮೀಕರಣೆ ಮಾಡೋದಾದರೆ, ನಮಗೆ ಗೊತ್ತಿರುವ ಹಾಗೆ ಕುಂಬಿ ಗೊತ್ತಿರ್ಬೋದು, ಕುಂ ವೀರಭದ್ರಪ್ಪ ಅಂತ. ಇವರಿಗೂ ಸಹ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಕ್ಕಿತ್ತು. ಅವರ ಒಂದು ಕಥೆಯಾದಂತಹ ದೇವರ ಹೆಣ ಅಂತ ಬರುತ್ತೆ. ದೇವರ ಹೆಣ ಒಂದು ಕತೆ ಮೇ ಬಿ ಓದಿದ್ದರೆ ನಿಮ್ಗೆ ಗೊತ್ತಿರುತ್ತೆ. ಇದು ನಾಟಕ ಸಹ ಆಗಿದೆ. ಅದನ್ನು ಹಸಿವು ಅಂತ ಹೆಸರಲ್ಲೇ ನಾಟಕ ಇದೆ. ಆ ನಾಟಕದ ಹೆಸರು ಹಸಿವು ಅಂತ ಮಾಡಿದ್ದಾರೆ. ಸೊ ಈ ದೇವರ ಹೆಣದಲ್ಲೂ ಸಹ ನಾವು ಏನು ನೋಡ್ತೀವಿ ಅಂತ ಹೇಳಿದ್ರೆ ಅಲ್ಲೂ ಸಹ ಈ ಹಸಿವಿನ ಚಿತ್ರಣ ನೋಡ್ತೀವಿ. ಆ ದೇವರ ಹೆಣದಲ್ಲಿ ಬರುವಂತಹ ಪಾತ್ರ ಆದಂತಹ ಪ್ರಮುಖವಾದ ಪಾತ್ರ ಟೊಣ್ಣಿ ಅಂತ ಬರ್ತಾನೆ. ಟೊಣ್ಣಿಯ ಹೆಂಡತಿ ಸೊಣ್ಣಿ ಅಂತ ಇರ್ತಾಳೆ. ಅವನ ಮಗ ಅಪಾರಿ ಅಂತ. ಸೊ ಟೊಣ್ಣಿಯ ತಂದೆ ಕೂಡ ಇರ್ತಾನೆ. ಅವನು ಅನಾರೋಗ್ಯದಿಂದ ನರಳ್ತಾ ಇರ್ತಾನೆ. ಯಾಕಂತ ಹೇಳಿದ್ರೆ ಹಸಿವು, ಆಹಾರ ಇರಲ್ಲ, ಮನೇಲಿ ಯಾವುದೇ ರೀತಿಯ ದವಸ ಧಾನ್ಯಗಳಿರಲ್ಲ. ಟೊಣ್ಣಿ ಅನ್ನೋನು ಅದೇ ಊರಲ್ಲಿರುವಂತಹ ಒಂದು ಗೌಡರ ಮನೆಯಲ್ಲಿ ಜೀತದಾಳಾಗಿರ್ತಾನೆ. ಓಕೆ, ಸೊ ನಿಮ್ಗೆ ಗೊತ್ತಿದೆ ಬಾಂಡೆಡ್ ಲೇಬರ್ ಅವಾಗೆಲ್ಲ ಇತ್ತು. ಸೊ ಈ ರೀತಿ ಆಗಿರ್ತಾನೆ. ಅಲ್ಲಿ ಟೊಣ್ಣಿಯ ಫ್ಯಾಮಿಲಿ ಇದೆಯಲ್ಲ, ಆ ಕುಟುಂಬ ಅವನಿಗೆ ದಿನನಿತ್ಯ ಕಾಯ್ತಾ ಇರುತ್ತೆ. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ನಮ್ಮ ಅಪ್ಪ ಕೆಲಸಕ್ಕೆ ಹೋಗಿದ್ದಾನೆ, ಇವತ್ತಾದರೂ ಒಂದಿಷ್ಟು ಜೋಳ ಆದರೂ ತರ್ತಾನೆ ಮನೆಗೆ, ಅದನ್ನು ಆಹಾರವಾಗಿ ನಾವು ತಯಾರು ಮಾಡ್ಕೊಂಡು ತಿಂದರೆ ನಮ್ಮ ಅಟ್ಲೀಸ್ಟ್ ಇವತ್ತಿನ ಹೊಟ್ಟೆ ಆದರೂ ಇವತ್ತಾದ್ರೂ ನಾವು ತುಂಬೋದಾ ಅಂತ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಒಂದು ದಿವಸ ಸಿಗೋದೇ ಇಲ್ಲ ಅವರಿಗೆ. ಒಂದು ದಿವಸ ಆ ಊರಿನಲ್ಲಿರುವಂಥ ಗೌಡತಿ ಇರ್ತಾಳಲ್ಲ, ಅಂದರೆ ಆ ಯಜಮಾನನ ಹೆಂಡತಿ ಒಂದಿಷ್ಟು ಜೋಳ ಕೊಡ್ತಾಳೆ. ಅದು ಎಂಥ ಜೋಳ ಅಂತ ಹೇಳಿದ್ರೆ ಆಲ್ರೆಡಿ ಹುಳ ಬಿದ್ದೆಲ್ಲ ಹೋಗಿರುತ್ತೆ. ಅದನ್ನು ತಗೊಂಡ್ರು ಕೂಡ ನೀವು ಅದರಿಂದ ಯಾವುದೇ ರೀತಿ ಉಪಯೋಗ ಬರದೇ ಇರುತ್ತೆ ಆ ಥರ. ಸೊ ಈ ರೀತಿಯ ನಾವು ಸಾಮಾಜಿಕ ನೆಲೆ ನೋಡೋದಾದರೆ ಎಷ್ಟೋ ಕುಟುಂಬಗಳು ಇವತ್ತಿಗೂ ಸಹ ಇದರಲ್ಲಿದ್ದಾವೆ. ಅಂದರೆ ಒಂದು ದಿನ ಊಟಕ್ಕೋಸ್ಕರ ನೂರಾರು ಜನ ಸಾವಿರಾರು ಜನ ದಿನ ಸಾಯ್ತಾ ಇರ್ತಾರೆ. ಬಟ್ ಅದನ್ನು ನಾವು ಅಂಕಿಅಂಶಗಳು ಕೂಡ ನೋಡೋಕ್ಕೆ ಸಾಧ್ಯವಾಗಲ್ಲ. ಸೊ ಈ ರೀತಿಯ ಕಥೆಯಲ್ಲಿ ಬರುವಂತಹ ಒಂದು ದಿನ ಜೋಳಗೋಸ್ಕರ ಪರದಾಡುವಂತಹ ಟೊಣ್ಣಿಯ ಕುಟುಂಬ ಒಮ್ಮೆ ತನ್ನ ಗೌಡನ ಮನೆಯಲ್ಲಿರುವಂಥ ಎತ್ತು, ಆ ಎತ್ತಿನ ಹೆಸರೇ ದೇವರು ಅಂತ. ಓಕೆ, ಆ ಎತ್ತು ಇರುತ್ತಲ್ಲ ದೇವರೆಂಬ ಎತ್ತು ಹೆಸರು, ಎತ್ತು ದೇವರೆಂಬ ಎತ್ತಿನ ಹೆಸರು ಸತ್ತೋಗುತ್ತೆ ಅದು. ಸೊ ಅದು ಸತ್ತಾಗ ಅದೇ ಇರೋ ಗೌಡನಿಗೆ ದುಃಖ ಆದರೆ ಟೊಣ್ಣಿಯ ಕುಟುಂಬಕ್ಕೆ, ಟೊಣ್ಣಿಗೆ ಅದು ಸಂಭ್ರಮ ಕಾಣ್ತಾ ಇರುತ್ತೆ. ಓಕೆ, ನಾವು ಇಲ್ಲೇ ಅರ್ಥ ಮಾಡ್ಕೊಳ್ಬೋದು, ಒಬ್ಬರ ದುಃಖ ಇನ್ನೊಬ್ಬರ ಸಂಭ್ರಮ ಆಗುತ್ತೆ, ಒಬ್ಬರ ಸಂಭ್ರಮ ಇನ್ನೊಬ್ಬರ ದುಃಖ ಆಗುತ್ತೆ. ಇವ್ರು ಯಾಕೆ ಸಂಭ್ರಮ ಪಡ್ತಾರೆ ಅಂತ ಹೇಳಿದ್ರೆ, ಅವ್ರ ಮನೆಯಲ್ಲಿ ಒಂದು ಎತ್ತು ಸತ್ತಿದೆ, ಆ ಎತ್ತು ಸತ್ತಿದ್ರಿಂದ ಅದು ನಮಗೆ ಕೊಡ್ಬೋದು, ಅದರಿಂದ ನಾವು ಒಂದಿಷ್ಟು ದಿನ ಆದರೂ ಆಹಾರವಾಗಿ ಅಥವಾ ಅದನ್ನು ತಿನ್ಬೋದು ಅನ್ನೋಗೋಸ್ಕರ ಇವರು ಖುಷಿ ಪಡ್ತಾ ಇರ್ತಾರೆ. ಯಾಕಂತ ಹೇಳಿದ್ರೆ ಉಳೋಕೆ ಭೂಮಿ ಇರಲ್ಲ, ಭಿಕ್ಷಾಟನೆ ಮಾಡಿದ್ರೆ ಊರಲ್ಲಿ ಯಾರು ಭಿಕ್ಷೆ ಕೂಡ ನೀಡಲ್ಲ. ಯಾಕಂತ ಹೇಳಿದ್ರೆ ಜಾತಿ ತಾರತಮ್ಯದಿಂದ ಊರಿಂದ ಆಚೆ ಕೂಡ ಇಟ್ಟಿರ್ತಾರೆ ಅವ್ರನ್ನ. ಸೊ ಇಂಥ ಸ್ಥಿತಿ ಇರುವಾಗಲೂ ಕೂಡ ಆ ರೀತಿ ಇದೆ ಅಂತ ನಾವು ಒಡಲಾಳದ ಕೃತಿ ಕೂಡ ಇಲ್ಲಿ ನಾವು ಹೋಲಿಕೆ ಮಾಡಿ ನೋಡ್ಬೋದು. ಸೊ ಇನ್ನೊಂದು ಪ್ರಸಂಗದಲ್ಲಿ ಏನು ಬರುತ್ತೆ ಅಂತ ಹೇಳಿದ್ರೆ, ಅಪಾರಿ ಟೊಣ್ಣಿಯ ಮಗ ಇದ್ದಾನಲ್ಲ, ಹಸು ಜಾಸ್ತಿ ಆಗಿಬಿಟ್ಬಿಟ್ಟು ಕೆಲವೊಂದ್ಸಲ ಅವರು ಅಲ್ಲಿ ಇರುವಂತಹ ಇಲಿಗಳು ಇರ್ತಾವಲ್ಲ, ಆ ಇಲಿಗಳನ್ನ ಸುಟ್ಟು ತಿಂತಾ ಇರ್ತಾರೆ ಅವ್ರ ಮನೆಯಲ್ಲಿ.
ಇಲಿಗಳನ್ನು ಸುಟ್ಟು ತಿಂತಾ ಇರ್ತಾರೆ. ಒಂದು ಕಾಲದಲ್ಲಿ ಲೈಕ್ ಇದೇ ರೀತಿ ಹಸಿವು ಮತ್ತು ಅನಾರೋಗ್ಯದಿಂದ ಬಳಲಿದಂತಹ ಟೊಣ್ಣಿಯ ತಂದೆ ಇರ್ತಾನ, ಅವನು ಸತ್ತೇ ಬಿಡ್ತಾನೆ. ಆದರೆ ಇಲ್ಲಿ ಗೌಡ ಇದ್ದಾನಲ್ಲ, ಇಲ್ಲಿ ಸಂಭ್ರಮ ಪಟ್ಟರು ಸಹ ಆ ಊರಿನ ಗೌಡ ಸತ್ತ ಆ ಎತ್ತಿನ ಹೆಣನೂ ಸಹ ಇವನಿಗೆ ಕೊಡಲ್ಲ. ಯಾರಿಗೆ? ಟೊಣ್ಣಿಗೆ ಕೊಡಲ್ಲ. ಯಾಕಂತ ಹೇಳಿದ್ರೆ ಅವನು ಪ್ರೀತಿಯಿಂದ ಸಾಕಿರುವಂಥದ್ದು. ಹಾಗೆ ನೋಡಿದ್ರೆ ಟೊಣ್ಣಿನೇ ಅದನ್ನು ಚೆನ್ನಾಗಿ ನೋಡ್ಕೊಂಡಿರ್ತಾನೆ, ಅವನೇ ಬೆಳೆಸಿರ್ತಾನೆ, ಅವನೇ ಸಾಕಿರ್ತಾನೆ. ಉಳುಮೆ ಮಾಡೋದೆಲ್ಲ ಹೊಲದಲ್ಲಿ ಜೀತದಾಳಾಗಿರೋದನ್ನ ಟೊಣ್ಣಿನೇ ಇರ್ತಾನೆ. ಆದರೂ ಸಹ ಆ ಸತ್ರು ಕೂಡ ಗೌಡ ಕೊಡಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಇವರು ಅದನ್ನು ತಿಂದು ಬಿಡ್ತಾರೆ ಅನ್ನೋ ಥರ. ಅಂದರೆ ಮನುಷ್ಯ ಸತ್ರು ಪರವಾಗಿಲ್ಲ, ಅವ್ರಿಗೆ ಆಹಾರ ಸಿಗಬಾರ್ದು ಅನ್ನೋದಿದೆಯಲ್ಲ. ಸೊ ಈ ರೀತಿ ನಾವು ಪ್ರಶ್ನೆ ನೋಡ್ಬೋದು. ಸೊ ನಾವು ಬಹುಮುಖ್ಯವಾಗಿ ಪ್ರಪಂಚ ನಿಂತಿದೆ ಅಂತ ಹೇಳಿ ಸತ್ಯದ ಮೇಲೆ ಅಂತಾರೆ, ಆ ಥರ ಇರ್ಬೋದು. ಆದರೆ ಬಹುಮುಖ್ಯವನ್ನು ಗಮನಿಸಬೇಕಾಗಿದೆ ಏನಂತ ಹೇಳಿದ್ರೆ, ಇಡೀ ಪ್ರಪಂಚ ನಿಂತಿರೋದು ಸತ್ಯದ ಮೇಲಲ್ಲ, ಆ್ಯಕ್ಚುಲಿ ಅನ್ನದ ಮೇಲೆ ಅಲ್ವಾ? ಸೊ ಅನ್ನದ ಮೇಲೆ ಪ್ರಪಂಚ ನಿಂತಿರೋದು. ದೇವರ ದಾಸಿಮಯ್ಯ ಕೂಡ ಒಂದು ಕಡೆ ಹೇಳ್ತಾರೆ, ಹಸಿವೆಂಬ ಹೆಬ್ಬಾವು ಅಂತ ಹೇಳ್ತಾರೆ. ಸೊ ಆ ಹಸಿವಿದೆಯಲ್ಲ, ಅದರ ಮಹತ್ವ ಇದೆಯಲ್ಲ, ಅದು ಪ್ರತಿಯೊಬ್ಬ ಬದುಕಿರೋ ಜೀವಿಗೆ ಗೊತ್ತಿರುತ್ತೆ. ಓಕೆ, ಅದು ಸಿಗದೇ ಇರೋ ರೀತಿಯಲ್ಲಿ ಗೊತ್ತಿರುತ್ತೆ. ಸೊ ಅಂಥ ನೆಲೆಯಲ್ಲಿ ಬಂದಿರುವಂತಹ ಈ ಕೃತಿಗಳು ಆ್ಯಕ್ಚುಲಿ ಇದು. ಸೊ ಇಲ್ಲಿ ಕೊನೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಟೊಣ್ಣಿಗೆ ಆ ಗೌಡ ತನ್ನ ಎತ್ತು ಸಹ ಕೊಡಲ್ಲ. ಅದಕ್ಕೋಸ್ಕರ ಅವರ ತಂದೆ ಸಹ ಸತ್ತೋಗಿರ್ತಾನೆ ಟೊಣ್ಣಿದು. ಸೊ ಅವಾಗ ಒಂದಿಷ್ಟು ಅವನಿಗೆ ಬಂಡಾಯ ಎದ್ದೇಳ್ತಾನೆ. ಬಂಡಾಯ ಅಂದರೆ ಮೌನ ಬಂಡಾಯ ಅಂತ ಹೇಳ್ಬೋದು. ಏನಂತ ಹೇಳಿದ್ರೆ, ಅವನೇ ಮಣ್ಣು ಮಾಡಿರುವಂಥ ಸತ್ತ ಎತ್ತನ್ನ ಒಂದು ದಿವಸ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಹೇಗಾದರೂ ಮಾಡಿ ಅದನ್ನು ನಾನು ತಿನ್ನಲೇಬೇಕು, ನನ್ನ ಕುಟುಂಬ ಅಟ್ಲೀಸ್ಟ್ ಇವಾಗಾದರೂ ಅದನ್ನು ಆಹಾರವಾಗಿ ತಿಂದು ಒಂದಿಷ್ಟು ದಿನ ಆದರೂ ಬದುಕೋ ಥರ ವ್ಯವಸ್ಥೆ ಮಾಡ್ಕೋಬೇಕು ಅನ್ನೋಗೋಸ್ಕರ ಅವನು ಆ ಸತ್ತ ದನದ ಹೆಣವನ್ನು ಹೂಳಿರೋದಿರುತ್ತಲ್ಲ, ಅದನ್ನು ತಂದ್ಕೊಂಡ್ಬಿಟ್ಬಿಟ್ಟು ಮನೆ ಮಂದಿ ಎಲ್ಲ ತಿಂತಾರೆ. ತಿಂದ್ಬಿಟ್ಟು ಒಂದಿಷ್ಟು ಖುಷಿ ಪಡ್ತಾ ಇರ್ತಾರೆ. ಆವಾಗ ಗೌಡ ಇರ್ತಾನಲ್ಲ, ಸೊ ನನ್ನ ಎತ್ತನ್ನ ಹೂಳಿರುವಂಥ ಎತ್ತನ್ನ ತಿಂದಿದ್ದಾರಲ್ಲ ಅಂದ್ಕೊಂಡ್ಬಿಟ್ಟು ಇವ್ರ ಮೇಲೆ ಪೊಲೀಸರನ್ನ ಕಳಿಸ್ತಾರೆ. ಓಕೆ, ಇಲ್ಲಿ ಸಹ ನಾವು ನೋಡ್ತೀವಿ ಯಾವ ರೀತಿ ಈ ಸಮಾಜದಲ್ಲಿ ಹೇಗೆ ವರ್ಕ್ ಆಗುತ್ತೆ ಅನ್ನೋದು. ಅವನು ಹಸಿವೆ ಆದಾಗ ಯಾರು ಆಹಾರ ಕೊಟ್ಟಿಲ್ಲ, ಸತ್ತ ಹೆಣ ತಿಂದ ಅನ್ನೋಗೋಸ್ಕರ ಅವನಿಗೆ, ಆ ಸತ್ತ ಎತ್ತಿನ ಹೆಣ ತಿಂದ ಅನ್ನೋಗೋಸ್ಕರ ಆ ಕುಟುಂಬಕ್ಕೆ ಜೈಲಿಗೆ ಕಳಿಸೋಕೆ ಎಲ್ಲರೂ ಸಿದ್ಧರಾಗ್ತಾರೆ ಹೊರತು ಅವರಿಗೆ ಸಮರ್ಪಕವಾದ ಆಹಾರ ದೊರಕುವಂಥ ಯಾವುದೇ ರೀತಿ ಕೆಲಸ ಮಾಡಲ್ಲ ಇಲ್ಲಿ. ಸೊ ಅದೇ ರೀತಿ ನಾವು ಒಡಲಾಳದಲ್ಲಿ ಏನು ಮಾಡ್ತೀವಿ, ಕಡಲೆಕಾಯಿ ತಿನ್ನುವ ಪ್ರಸಂಗದಲ್ಲೂ ಸಹ ಅಲ್ಲೂ ಕೂಡ ಪೊಲೀಸರು ಸಾಕವನ ಹಟ್ಟಿ ಎಲ್ಲ ತಪಾಸಣೆ ಮಾಡ್ತಾ ಇರ್ತಾರೆ. ಕಡಲೆಕಾಯಿ ಎಲ್ಲಿ ಬಚ್ಚಿಟ್ಟಿದ್ದಾರೆ, ಇವರೇ ಕದ್ದಿದ್ದಾರೆ ಇಲ್ಲ ಅಂತ. ಅವ್ರು ಯಾಕೆ ಕದ್ರು, ಏನಕ್ಕೋಸ್ಕರ ಕದ್ರು, ಅವರ ಅನಿವಾರ್ಯತೆ ಏನಿತ್ತು ಅಂತ ಯಾರೂ ನೋಡಲ್ಲ. ಅದೇ ರೀತಿ ದೇವರ ಹೆಣದಲ್ಲೂ ಸಹ ಪೊಲೀಸರು ಬರ್ತಾರೆ, ಇಡೀ ಟೊಣ್ಣಿ ಕುಟುಂಬನ ಅರೆಸ್ಟ್ ಮಾಡಿಬಿಟ್ಟು ಅವ್ರನ್ನ ಜೈಲಿಗೆ ಕಳ್ಸೋಕ್ಕೆ ಅಂತ. ಆದರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಟೊಣ್ಣಿಯ ಕುಟುಂಬ ಇದೆಯಲ್ಲ, ಅವರೆಲ್ಲರೂ ಸಹ ಜೈಲಿಗೆ ಹೋಗಕ್ಕೆ ಸಿದ್ಧರಾಗಿರ್ತಾರೆ. ಅಲ್ಲೂ ಸಹ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಇವ್ರು ಜೈಲಿಗೂ ಸಹ ಇಲ್ಲಿ ಅಲ್ಲಿ ಅನ್ನ ಕೊಡ್ತಾರೆ, ಅಲ್ಲಿ ಜೈಲಲ್ಲಿ ಊಟ ಕೊಡ್ತಾರೆ, ಆ ಊಟ ಕೊಡೋಗೋಸ್ಕರ ಬರ್ತಾ ಇದ್ದಾರೆ. ಸೊ ಇವ್ರನ್ನ ಜೈಲಿಗೂ ಕೂಡ ಕರ್ಕೋಬಾರ್ದು ಅನ್ನೋ ಥರ ಬರುತ್ತೆ. ಅಂದರೆ ಈ ವ್ಯವಸ್ಥೆ ಇದೆಯಲ್ಲ, ಅವರಿಗೆ ಬಹುಮುಖ್ಯವಾಗಿ ಮೂಲಭೂತವಾಗಿ ಬೇಕಾಗಿರುವಂಥ ಅಂಶಗಳನ್ನು ಕೊಡದೆ ಅವ್ರ ಕೈಯಲ್ಲೇ ಅಸಹಾಯಕತೆಯಿಂದ ಈ ರೀತಿಯ ದರೋಡೆಗಳನ್ನು ಕಳ್ಳತನ ಮಾಡುವಂಥ ವ್ಯವಸ್ಥೆನೆ ಮಾಡುವಂಥದ್ದು ಇದು. ಸೊ ಈ ನಿಟ್ಟಿನಲ್ಲಿ ಒಬ್ಬರು ಲೇಖಕರು ತಮ್ಮ ಕಥೆಯನ್ನು ತಮ್ಮ ನೈಜ ರೀತಿಯಲ್ಲಿ, ಸೊ ಸಾಮಾಜಿಕ ಅಂಶದಲ್ಲಿ ಅವ್ರು ನೋಡಿರುವಂಥ ವಾಸ್ತವ ಇದೆಯಲ್ಲ, ಸೊ ಈ ರೀತಿ ಹಲವಾರು ಕಥೆಗಳಾಗಿರ್ಬೋದು. ಸಾಕವ್ವಳ ಒಂದೇ ಕಥೆ ಅಲ್ಲ, ಟೊಣ್ಣಿದು ಒಂದೇ ಕಥೆ ಅಲ್ಲ, ಇಡೀ ನಮ್ಮ ಸಮಾಜದಲ್ಲಿ ಇರುವಂಥ ನೂರಾರು ಜನರ ಕಥೆಗಳು ಈ ರೀತಿ ಇರ್ಬೋದು. ಓಕೆ, ಹೆಂಗೆ ವ್ಯವಸ್ಥೆ ಹೇಗೆ ಮಾಡುತ್ತೆ, ಒಂದು ಸಣ್ಣ ಕಳ್ಳತನ ಮಾಡಿದ್ರು ಜೈಲಿಗೆ ಕಳಿಸ್ತಾರೆ, ಅದೇ ರೀತಿ ನೂರಾರು ಸಾವಿರಾರು ಕೋಟಿ ದರೋಡೆ ಹೊಡೆದ್ರನ್ನ ಅವ್ರನ್ನ ಏನೂ ಮಾಡಲ್ಲ. ಕೇವಲ ಅವನು ಸತ್ತು ಬಿದ್ದ ಹೆಣದ ತಿಂದ, ಏನಕ್ಕೆ ತಿಂದ ಅವನು? ಬದುಕೋಗೋಸ್ಕರ ತಿಂದ. ಒಂದು ಸತ್ತ ಹೆಣವನ್ನು ಬದುಕೋಗೋಸ್ಕರ ತಿಂದಿದ್ದು ಕೂಡ ಅಪರಾಧ ಇಲ್ಲಿ ಅಲ್ವಾ? ಸೊ ಈ ರೀತಿಯನ್ನ ಆ ಕಥೆಯಲ್ಲಿ ತೋರಿಸಿದ್ದಾರೆ. ಸೊ ಈ ರೀತಿ ಹಲವಾರು ರೀತಿಯಲ್ಲಿ ನಾವು ಒಂದು ಹಸಿವಿನ ಚಿತ್ರಣನ ಅಟ್ಲೀಸ್ಟ್ ನಾವು ರೆಫರೆನ್ಸ್ ಥರ ಈ ರೀತಿ ಬರ್ಕೊಂಡು ಹೋಗ್ಬೇಕಾಗುತ್ತೆ. ಕಡಲೆಕಾಯಿ ತಿನ್ನೋ ಪ್ರಸಂಗ ಆಗಿರ್ಬೋದು, ದೇವರ ಹೆಣದಲ್ಲಿ ಯಾವ ರೀತಿ ಅವರ ಟೊಣ್ಣಿನ ಕುಟುಂಬ ತೋರಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಬೇಂದ್ರೆ ಇನ್ನೊಂದು ಕವಿತೆ ಬರುತ್ತೆ, ಅನ್ನಾವತಾರ ಅಂತ. ಇದು ಕೂಡ ಒಂದು ಪ್ರಮುಖವಾದ ಕವಿತೆ. ಇದನ್ನು ಸಹ ನೀವು ಎಕ್ಸಾಮ್ಸಲ್ಲಿ ಉಲ್ಲೇಖ ಮಾಡ್ಬೋದು. ಬೇಂದ್ರೆ ಈ ಕವಿತೆಯಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ದೇವರು ಅನ್ನೋರು ಇದ್ದಾರಲ್ಲ, ಹಲವಾರು ರೀತಿಯ ಅವತಾರಗಳನ್ನ ಎತ್ತು ಬಂದಿದ್ದಾರೆ. ಈ ಪ್ರಪಂಚದಲ್ಲಿ ನಡೆಯುವಂತಹ ಕೊಲೆ, ದರೋಡೆ ಏನೇನೋ ಇದಾವಲ್ಲ, ಸೊ ಸಾಮಾಜಿಕ ಇರುವಂತಹ ವಿಷಯಗಳಿಗೆ ದೇವರು ಅವತಾರ ತಾಳ್ಬಿಟ್ಟು ಅದನ್ನ ಸರಿ ಮಾಡಕ್ಕಂತ ಬರ್ತಾರೆ. ಆದರೆ ಇಲ್ಲಿವರೆಗೂ ಸಹ ಅನ್ನ ಎಂಬ ದೇವರು, ಅಂದರೆ ಅನ್ನ ದೇವರು ಕೂಡ ಇಲ್ಲಿವರೆಗೆ ಯಾಕೆ ಬಂದಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಓಕೆ, ಸೊ ಅನ್ನ ದೇವರು ಏನಾದ್ರು ಬಂದಿದ್ರೆ ಈ ರೀತಿ ಹಸಿವು ನಮ್ಮಲ್ಲಿ ಎಲ್ಲೂ ಇರ್ತಾ ಇರಲಿಲ್ಲ. ಈ ಹಸಿವು ಇರ್ತಾ ಇರಲಿಲ್ಲ ಅಂತ ಹೇಳಿದ್ರೆ ಆಗ್ತಾ ಇರೋಂಥ ಎಷ್ಟೋ ಕಳ್ಳತನಗಳಾಗಿರ್ಬೋದು, ಕೊಲೆಗಳಾಗಿರ್ಬೋದು, ಯಾವುದೂ ಕೂಡ ಅಷ್ಟೊಂದು ಆಗ್ತಾ ಇರಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಯಾಕಂತೇಳಿ ಮನುಷ್ಯನಿಗೆ ಬೇಕಾಗಿರೋದು ಬಹುಮುಖ್ಯವಾಗಿ ಅವನಿಗೆ ಹೊಟ್ಟೆಯನ್ನ ತುಂಬಿಸ್ಕೊಳ್ಳೋಗೋಸ್ಕರ, ಹಸಿವನ್ನ ನೀಗಿಸ್ಕೊಳ್ಳೋಗೋಸ್ಕರ. ಇವನ ದಾಸರು ಕೂಡ ಒಂದ್ಸಲ ಒಂದು ಅವರ ಕೀರ್ತನೆಯಲ್ಲಿ ಹೇಳ್ತಾರೆ, ಎಲ್ಲರೂ ಮಾಡೋದು ಸಹ ತಮ್ಮ ಹೊಟ್ಟೆಗಾಗಿ ಅಥವಾ ಗೇಣು ಬಟ್ಟೆಗಾಗಿ ಅಂತ ಹೇಳ್ತಾರೆ. ಇದನ್ನು ಸಹ ನಾವು ಇಲ್ಲಿ ಕಂಪೇರ್ ಮಾಡ್ಬೋದು. ಆಮೇಲೆ ತ್ರಿಪದಿಯಲ್ಲಿ ಕೂಡ ಒಂದು ಬರುತ್ತೆ, ಒಂದು ಸಾಲು ಬರುತ್ತೆ, ಅನ್ನ ದೇವರ ಮುಂದೆ ಬೇರೆ ಯಾರ ದೇವರು ಉಂಟೆ ಅಂತ ಕೇಳ್ತಾರೆ. ಸೊ ಈ ರೀತಿಯ ಸಹ ಕೂಡ ನಾವಿಲ್ಲಿ ಉಲ್ಲೇಖ ಮಾಡ್ಬೋದು. ಸೊ ಒಂದು ತೌಲನಿಕ ಅಧ್ಯಯನ ಅಂತ ಹೇಳಿದ್ರೆ ಇಲ್ಲಿವರೆಗೂ ಸಹ ಬಂದಿರುವಂತಹ ಒಡಲಾಳದಲ್ಲಾಗಿರ್ಬೋದು, ಅಥವಾ ದೇವರ ಹೆಣ ಕಥೆಯಲ್ಲಾಗಿರ್ಬೋದು, ಬೇಂದ್ರೆಯವರ ಅನ್ನಾವತಾರದಲ್ಲಾಗಿರ್ಬೋದು, ಅಥವಾ ಶಿವಶರಣರ ಸರ್ವಜ್ಞನ ಒಂದು ತ್ರಿಪದಿಯಲ್ಲಾಗಿರ್ಬೋದು, ಅಥವಾ ದೇವರ ದಾಸಿಮಯ್ಯರ ಹಸಿವು ಎಂಬ ಹೆಬ್ಬಾವು ಅಂತಿದೆಯಲ್ಲ ಅದರಾಗಿರ್ಬೋದು. ಈ ರೀತಿ ಹಲವಾರು ಬೇರೆ ಬೇರೆ ಕಥೆ ಕವಿತೆಗಳಲ್ಲಿ, ನಾಟಕಗಳಲ್ಲಾಗಿರ್ಬೋದು ಅಥವಾ ಕಾದಂಬರಿಗಳಾಗಿರ್ಬೋದು, ಈ ಹಸಿವಿನ ಚಿತ್ರಣ ಯಾವ ರೀತಿ ತೋರಿಸಿದ್ದಾರೆ ಎಂಬುದನ್ನು ಒಂದಿಷ್ಟು ನಮ್ಮ ಉತ್ತರಗಳಲ್ಲಿ ಈ ರೀತಿ ನಾವು ಅಂಶಗಳನ್ನು ಆ್ಯಡ್ ಮಾಡಿದ್ರೆ ಸೊ ಇವರಿಗೆ ಸಮಗ್ರವಾದ ಮಾಹಿತಿ ಗೊತ್ತಿದೆ, ಇವರು ಹಲವಾರು ವಿಷಯಗಳು ಸಂಗ್ರಹಿಸಿದ್ದಾರೆ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಅಂಕಗಳು ತೆಗೆಯೋಕ್ಕೆ ಸಾಧ್ಯ ಆಗುತ್ತೆ.
ಓಕೆ, ಸೊ ಈ ರೀತಿ ಏನಕ್ಕೆ ನಮಗೆ ತೌಲನಿಕ ಅಧ್ಯಯನ ಮುಖ್ಯ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಕಥೆಯ ವಸ್ತು ಆಗಿರ್ಬೋದು, ಕಾದಂಬರಿ ವಸ್ತು ಆಗಿರ್ಬೋದು, ಕೇವಲ ಒಂದೇ ಕೃತಿಗಳು ನೋಡೋದಲ್ಲ, ಅದೇ ವಸ್ತುನ ಬೇರೆ ಬೇರೆ ವಿಭಿನ್ನ ನೆಲೆಯಲ್ಲಿ ಬೇರೆ ಬೇರೆ ಲೇಖಕರು, ಚಿಂತಕರು ಅದ್ರ ಬಗ್ಗೆ ಏನಾದರೂ ಹೇಳಿದಾರೆ ಅನ್ನೋದನ್ನು ನೋಡಬೇಕಾಗುತ್ತೆ. ಈ ರೀತಿಯ ನೋಡಿ ನಾವು ಬರೆದಾಗ ನಮ್ಮ ಉತ್ತರಕ್ಕೆ ಒಂದು ಮೌಲ್ಯಯುತ ಒಂದು ಉತ್ತರ ಆಗುತ್ತೆ, ಅದಕ್ಕೆ ನಮಗೆ ಗರಿಷ್ಠವಾದ ಅಂಕಗಳು ಸಿಕ್ಕೇ ಸಿಗುತ್ತೆ. ಓಕೆ, ಸೊ ಏನಕ್ಕೆ ನಾವು ಸಾಹಿತ್ಯನ ಸಾಹಿತ್ಯ ಥರ ನೋಡದೆ ಅದನ್ನು ಜೀವನ ಕ್ರಮ ನೋಡಬೇಕನ್ನೋದೇ ಇದಕ್ಕೋಸ್ಕರನೇ. ಇಲ್ಲಿ ಕೂಡ ನಮ್ಗೆ ಈ ರೀತಿ ಮಾಡಿದ್ರೆ ಹೆಚ್ಚಿನ ಮಾರ್ಕ್ಸ್ ಕೂಡ ಸಿಗುತ್ತೆ. ಜೊತೆಯಲ್ಲಿ ನಮ್ಮ ಜೀವನ ಕ್ರಮದಲ್ಲಿ ಅಳವಡಿಸ್ಕೊಂಡ್ಬಿಟ್ರೆ ನಾವೊಬ್ಬ ಆಫೀಸರ್ ಆದಾಗ ಸಹ ಸಮಾಜಮುಖಿಯಾದಂತಹ ಕಾರ್ಯಗಳನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಓಕೆ, ನಾವು ಸುಮಾರು ಸಲ ಇವನ್ ಸಿದ್ಧಲಿಂಗ ನಿಮ್ಗೆ ಗೊತ್ತಿರ್ಬೋದು, ಮೇ ಬಿ ದಲಿತ ಬಂಡಾಯ ಸಾಹಿತ್ಯದ ಪ್ರಮುಖ ಲೇಖಕರಂತ ಹೇಳ್ತೀವಿ. ಸೊ ಅವರಿಂದನೇ ಕೂಡ ದಲಿತ ಬಂಡಾಯ ಸಾಹಿತ್ಯ ಇಷ್ಟರ ಮಟ್ಟಿಗೆ ಇದಾಯಿತು ಅಂತ ಹೊಲೆ ಮಾದರಿಗೆ ಹಾಡೆಲ್ಲ ಇದೆ. ಅವ್ರ ಜೊತೆ ಸುಮಾರು ಸಲ ಚರ್ಚೆ ಮಾಡಬೇಕಾದ್ರೆ, ಅಂದರೆ ಕೊನೆಗಾಲದಲ್ಲಿ ಅವ್ರು ಹೇಳ್ತಾ ಇದ್ದಿದ್ದು ಇದನ್ನೇ. ಆಕಾಶ್ ಏನಂತ ಹೇಳಿದ್ರೆ, ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಗಳಿದ್ದಾರಲ್ಲ, ಎಸ್ಪೆಷಲಿ UPSC ಇದ್ದಾರಲ್ಲ, ಸೊ ಅವ್ರು ಹೆಚ್ಚು ಹೆಚ್ಚು ಪಾಸ್ ಆಗಬೇಕು, ಹೆಚ್ಚು ಹೆಚ್ಚು ಜನ IAS IPS ಆಗಬೇಕು. ಯಾಕಂತ ಹೇಳಿದ್ರೆ ಈ ಸಾಹಿತ್ಯ ಎಂಬುದಿದೆಯಲ್ಲ, ಆ ಸಾಹಿತ್ಯ ನಮಗೆ ಸಮಾಜಮುಖಿಯಾಗಿ ಎಲ್ಲರನ್ನು ಒಗ್ಗೂಡಿಸುವಂತಹ ಕಾರ್ಯ ಮಾಡುತ್ತೆ. ಪ್ರತಿಯೊಬ್ಬರು ಕಟ್ಟ ಕಡೆಯ ವ್ಯಕ್ತಿನ ಬಗ್ಗೆನೂ ಕೂಡ ನೋಡುವಂತಹ ನಮ್ಮ ದೃಷ್ಟಿಕೋನ ಇದೆಯಲ್ಲ, ಅದನ್ನು ಸಹ ಬದಲಾಯಿಸುವಂಥ ಶಕ್ತಿ ಯಾವುದಕ್ಕಾದ್ರೂ ಇದೆ ಅಂತ ಹೇಳಿದ್ರೆ ಅದು ಸಾಹಿತ್ಯಕ್ಕೋಸ್ಕರ. ಹಾಗಾಗಿ ಸಿದ್ಧಲಿಂಗಯ್ಯ ಸರ್ ಕೂಡ ಹೇಳ್ತಾ ಇದ್ದಿದ್ದನ್ನೇ, ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು IAS ಮತ್ತು IPS ಅಂತ ಅಧಿಕಾರಿ ವರ್ಗದಲ್ಲಿ ಇರಬೇಕು ಅನ್ನೋಗೋಸ್ಕರ.